ಹಲೋ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಮತ್ತು ನಮಸ್ಕಾರ ನನ್ನ ಚಾನಲ್ಗೆ. ನಾನು ಮೈಸೂರಿಂದ ವಿಡಿಯೋ ಮಾಡ್ತಾ ಇರೋದು. ಮೈಸೂರಲ್ಲಿ ಮನ್ನಾರ್ಸ್ ಮಾರ್ಕೆಟ್ ಅಂತ ನೀವು ನೋಡಿರ್ಬೋದು. ಅಲ್ಲಿಂದ ಅಲ್ಲಿ ಹೋಲ್ಸೇಲ್ ಐಟಮು ಕ್ರಾಫ್ಟ್ದು ಸಿಗುತ್ತೆ. ನನಗೂ ಬೋರ್ ಹೊಡಿತಾ ಇತ್ತು, ಹೋಗಿದ್ದೆ. ಏನೇನು ತಂದಿದ್ದೀನಿ ನಾನು ಮನ್ನಾರ್ಸ್ ಮಾರ್ಕೆಟಿಂದ ಅಂತ ಇವಾಗ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬನ್ನಿ ಫ್ರೆಂಡ್ಸ್. ಫಸ್ಟಿಗೆ ಈ ಕವರಲ್ಲಿ ನಂದು ಕ್ರಾಫ್ಟ್ ಐಟಮ್ ಉಲ್ಲನ್ನು ಹಾಕ್ಬೇಕಂತ, ಇದು ಶಾಲ್ ಹಾಕ್ಬೇಕಂತೇಳಿ ಉಲ್ಲನ್ನು ಇದು ಟೂ ಫಿಫ್ಟಿ ಗ್ರಾಮ್ಸ್ ತಂದಿದ್ದೀನಿ. ಮತ್ತು ಇದು ಏನಕ್ಕೆ ತಂದಿರ್ಬೋದು ಅಂತ ನೀವು ಯೋಚನೆ ಮಾಡಿ ಹೇಳಿ. ಇದು ಮತ್ತು ಇವೆಲ್ಲನೂ ರಾತ್ರಿ ಇಷ್ಟು ಸುತ್ತಿದ್ದೀನಿ. ಇದಿಷ್ಟು ಕಾವ್ಯ ನಾನು ಇಬ್ಬರು ಸೇರಿಕೊಂಡು ಇದಿಷ್ಟು ಸುತ್ತಿದ್ದೀವಿ. ಮತ್ತು ನೋಡಿ, ಶಾಲ್ಗೆ ಟೂ ಫಿಫ್ಟಿ ಗ್ರಾಮ್ಸ್ ಅಂತ ತಂದಿದ್ದೀನಿ. ಈ ಕಲರು ಸೆಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೆ ಅಂತ. ಇದಿಷ್ಟಕ್ಕೆ ಎಷ್ಟಾಯಿತು? ಫೋರ್ ಫಿಫ್ಟಿ ರುಪೀಸ್ ಆಯಿತು, ಫೋರ್ ಫಿಫ್ಟಿ ರುಪೀಸ್. ಮತ್ತು ಇನ್ನೇನು ತಂದೆ ಗೊತ್ತಾ? ಇದು ಕಟರ್ ತೊಗೊಂಡು ಬಂದೆ, ಒನ್ಲಿ ಟ್ವೆಂಟಿ ರುಪೀಸ್. ಚೆನ್ನಾಗಿ ಎಡ್ಜೆಲ್ಲ ನಾವು ಸ್ಟಿಚ್ ಮಾಡೋದು ಮತ್ತು ಉಲ್ಲಂದು ಹೊಲಿಯೋದು, ಹೊಲಿಗೆ ಯಂತ್ರಕ್ಕೂ ಉಪಯೋಗಿಸ್ಕೋಬೋದು. ಹಾಗಾಗಿ ನಾನು ಇದನ್ನು ತೊಗೊಂಡು ಬಂದೆ. ಮತ್ತು ಇನ್ನೇನು ತಂದೆ ಅಂದರೆ, ಮತ್ತೆ ಒಂದು ಕ್ರೋಶದು ಕಡ್ಡಿ ತಂದೆ. ಕ್ರೋಶ ಕಡ್ಡಿ ಎಲ್ಲೋ ಇದೆ, ತೋರಿಸ್ತೀನಿ. ಅದು ಕಡ್ಡಿ ತಂದಿದ್ದೀನಿ, ಇತ್ತು ನನ್ನ ಹತ್ರ, ಆದರೂ ನಾನು ಹೋದಾಗೆಲ್ಲ ತರ್ತೀನಿ. ಎಷ್ಟೊಂದು ಕಳೆದೋಗುತ್ತೆ ಗೊತ್ತಾ, ಸಿಗೋದೇ ಇಲ್ಲ ವಾಪಸ್ಸು. ಮತ್ತು ಅದಾದಮೇಲೆ ಇದನ್ನು ತೊಗೊಂಡಿದ್ದೀನಿ, ಇದು ತೊಗೊಂಡು ಬಂದಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು. ಏನು ಮಾಡ್ತೀನಿ ಮುಂದೆ ಅಂತ ತೋರಿಸ್ತೀನಿ. ಇದು ಕೇವಲ ಹಂಡ್ರೆಡ್ ರುಪೀಸ್. ಈ ಮಣಿ ನನಗೆ ತುಂಬ ಇಷ್ಟ ಆಯಿತು ನೋಡಿ. ಮತ್ತು ಇದೆಲ್ಲ ಕಲರ್ ಉಲ್ಲನ್ನೆಲ್ಲ ತಂದಿದ್ದೀನಲ್ಲ, ಏನಕ್ಕೆ ಅಂತ ಗೊತ್ತಾ? ನೋಡಿ, ಈ ಥರ ಈ ಥರ ಬಾಗಿಲಿಗೆ ತೋರಣ ಮಾಡೋದಕ್ಕೆ.
ಸೀದಾ ಇಡಿ, ಉಲ್ಟಾ ಹಿಡ್ದಿದೆ.
ಎಲ್ಲ ಇನ್ನು ನೀಟ್ ಮಾಡಬೇಕು ನೋಡಿ. ಗಾಳಿ ಬಂದಾಗ ಬಾಗಿಲು ತೋರಣ ಅಳ್ಳಾಡುತ್ತೆ. ನನಗೆ ಈ ಥರ ಹಾಬೀಸು ಏನಾದರೂ ಒಂದು ಮಾಡಬೇಕು, ಮಾಡಿದ್ರೇ ಸಮಾಧಾನ. ನೋಡಿ, ಇದು ಈ ಕಲರು, ಇದು ಈ ಕಲರು. ಮತ್ತು ಇದನ್ನು ಶಾಲ್ಗೆ ಅಂತ ತಂದಿದ್ದೀನಿ. ಹಾಕಿದ್ರೆ ಒಂದು ಫಿಫ್ಟೀನ್ ಡೇಸ್ಗೆಲ್ಲ ಹಾಕ್ಬಿಡ್ತೀನಿ ಶಾಲು. ನೋಡಬೇಕು, ಇದು ಕಾವ್ಯ ಇಷ್ಟಪಡ್ತಾಳೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಮತ್ತು ನಾನು ಆನ್ಲೈನಿಂದ ಏನು ತರಿಸಿದ್ದೀನಿ ಅಂತ, ಇದು ನನಗೆ ಓನ್ಲಿ ಟೂ ಟ್ವೆಂಟಿ ರುಪೀಸ್ ಅಲ್ವಾ ಇದು? ಓನ್ಲಿ ಟೂ ಟ್ವೆಂಟಿ ರುಪೀಸು. ಮ Amazonನಿಂದ ತರಿಸಿರೋದು, ಬರ್ತಾನೆ ಇಲ್ಲ ಅನ್ನತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನಮಗೆ ಶಾಪಿಂಗ್ಗೆ ದೇವಸ್ಥಾನಕ್ಕೆ ಹೋದಾಗ ಇಲ್ಲಿ ದುಡ್ಡು ಇಟ್ಕೊಂಡು, ಇಲ್ಲಿ ಮೊಬೈಲು ಮತ್ತು ಒಂದು ಚಿಕ್ಕದು ನೀರು ಬಾಟ್ಲು ಅದೆಲ್ಲ ಇಟ್ಕೊಂಡು ಹೋಗೋದಕ್ಕೆ. ದೊಡ್ಡದಿತ್ತು, ಸೊ ಇದನ್ನು ತರಿಸಿದ್ದೀನಿ. ನಂಗೆ ತುಂಬಾ ಇಷ್ಟ ಆಯ್ತಿದು. ಹೀಗೆ ಹಾಕ್ಕೊಂಡು ಹೋದರೆ ನಾವು ಅದು ಅದ್ರ ಪಾಡಿಗೆ ಅದಿರುತ್ತೆ, ಕೈಯಲ್ಲೇನು ಹಿಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇದನ್ನು ತರಿಸ್ಕೊಂಡೆ. ಟೂ ಟ್ವೆಂಟಿ ರುಪೀಸ್ ಇದು. ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನೆಲ್ನ ಪ್ರೋತ್ಸಾಹ ಕೊಡಿ.